ಹಾಂ, ಬರ್ರಿ ಮುಂದೆ. ತಡ್ರಿ ಒಂದು ನಿಮಿಷ.
ತ್ರೈಲೋಕ್ಯ ಸಂಪ್ರದಾಯ ಸಮರೂಪಿಣ ವಿದ್ಮಹೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಈ ಒಂದು ಹೊಸ ವರ್ಷದ ಶುಭಾಶಯಗಳೊಂದಿಗೆ ರಥೋತ್ಸವ ಸಾಗಿದ್ದು, ಈ ಜಗತ್ತಿನಲ್ಲಿ ಅತ್ಯಂತ ಅತ್ಯಂತ ಅನೇಕ ಧರ್ಮಗಳು ಕೂಡಿಕೊಂಡಿರುವಂಥ ನಮ್ಮ ಈ ಭಾರತದ ದೇಶ ಮತ್ತು ಮೇಲಾಗಿ ರೈತರ ಒಂದು ನಾಡಾಗಿದ್ದು, ಅನೇಕ ಸಾಧು ಸಂತರ ಜನಿಸಿದಂಥ ಈ ನಾಡು ಯಾವಾಗಲೂ ಸಹ ಒಂದು ಅಧ್ಯಾತ್ಮದ ಮಾರ್ಗದಲ್ಲಿ ಸಾಗುವಂಥ ಈ ನಾಡು. ಹೀಗಾಗಿ ಇವತ್ತ ಹೊಸ ವರ್ಷ ಕ್ರೋಧಿನಾಮ ಸಂವತ್ಸರೆ. ಈ ಕ್ರೋಧನಾಮ ಸಂವತ್ಸರದ ವಿಶೇಷ ಫಲ ದೇಶಕ್ಕೆಲ್ಲ ಶುಭ ಒಂದು ಫಲವನ್ನು ಕೊಡುವಂಥ ನಿಟ್ಟಿನೊಳಗೆ ಸಾಗಲಿ. ಜೊತೆಗೆ ಧರ್ಮ ಎಲ್ಲರೂ ಸಹ ಆಚರಣೆ ಮಾಡುವಂಥ ನಾಡಾಗಲಿ. ಜೊತೆಗೆ ಶಾಂತಿ ಸಮಾಧಾನ ವಾತಾವರಣ ನಿರ್ಮಾಣ ಆಗಲಿ. ಯಾವ ಧರ್ಮವೂ ಸಹ ಕನಿಷ್ಠ ಅಲ್ಲ, ಯಾವ ಧರ್ಮನೂ ಶ್ರೇಷ್ಠವಲ್ಲ, ಎಲ್ಲ ಸಮಾನವಾಗಿರುವಂಥದ್ದು ಪರಮಾತ್ಮನ ಲೀಲೆ. ಹೀಗಾಗಿ ಪರಮಾತ್ಮನಿಗೆ ಪ್ರೀತಿ ಆಗಬೇಕಾದ್ರೆ ಯಾವ ಧರ್ಮನ ಹೀಯಾಳಿಸ್ಬಾರ್ದು, ಯಾವ ಧರ್ಮನೂ ನಾವು ಹೆಚ್ಚಂತ ಹೊಗಳಬಾರ್ದು. ಹೀಗಾಗಿ ಆದ್ರೆ ನಮ್ಮ ಬಸವಣ್ಣವ್ರು ಏನು ಹೇಳಿದ್ರಂದ್ರೆ, ದಯವಿಲ್ಲದ ಧರ್ಮದ ಯಾವದಯ್ಯ, ದಯಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿದ್ದಾರೆ. ಹೀಗಾಗಿ ಧರ್ಮ ಯಾವುದಾದ್ರೂ ಇರಲಿ, ದಯವಿರಬೇಕು. ಹಾಗಾಗಿ ದಯದಿಂದ ಕೂಡಿರುವಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು ವೀರಶೈವ ಧರ್ಮ. ಹಾಗಾಗಿ ಇವತ್ತ ನಮ್ಮ ವೀರಣ್ಣನ ಧರ್ಮ ಅಥವಾ ರೇಣುಕಾಚಾರ್ಯರ ಧರ್ಮ ವಿಶೇಷವಾಗಿ ಶಿವಯೋಗದಿಂದ ಕೂಡಿರುವಂಥ ಧರ್ಮ. ಹಾಗಾಗಿ ನಮ್ಮ ಜಗತ್ತಿನಲ್ಲಿ ಎಲ್ಲ ಕಡೆಯೂ ಸಹ ಶಾಂತಿ ಸಮೃದ್ಧಿ ನೆಲೆಸಲಿ. ಜೊತೆಗೆ ಎಲ್ಲ ಮನಸ್ಸುಗಳು ಒಂದಾಗಿ ಈ ನಾಡಿನ ಸಂಸ್ಕೃತಿಯನ್ನು ಹೆಚ್ಚಿನ ರೀತಿಯಲ್ಲಿ ಸಾಗಲಿ. ಯಾವ ಭೇದ ಭಾವ ಇಲ್ಲದೆ ನಮ್ಮ ಧರ್ಮ ಅಥವಾ ಯಾವುದೇ ಧರ್ಮ ಇಲ್ಲಿ ಬೆಳೀಲಿ. ಇದು ಈ ಶುಭಾಶಯದೊಂದಿಗೆ ಜಗತ್ತಿನಾದ್ಯಂತ ಶುಭಗಳಂತ ಹಾರೈಸಿ ನಮ್ಮ ಮಾತು ವಿರಾಮ. ಓಂ ಶಾಂತಿ ಶಾಂತಿ.
ಸೈಡ್.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.